ಮಾವ, ಬರೀ ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ.
ಓ, ಹಾಲೆ ಮಾಡ್ಬಿಟ್ಟವ? ಹ್ಞೂ, ಹಾಲೆ ಮಾಡ್ಬಿಟ್ಟ.
ಅಯ್ಯೋ, ಆಲೆ ಸುಮಾರು ಹೊತ್ತಾಗದ ಕಣ್ಮವ, ಅಲೆ ಒಂದೂವರೆ ಒಂದೂವರೆ 2 ಗಂಟೆ ಆಗದೆ.
ವಾತಾರ ಊಟ ಮಾಡ್ದಲ್ಲವ, ಹೊಟ್ಟೆ ತುಂಬ್ದಂಗದಕ್ಕಲ್ಲ.
ಅಯ್ಯ, ಮಧ್ಯಾಹ್ನ ಊಟ ಮಾಡಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ. ಬನ್ನಿ, ಊಟ ಮಾಡಿ ಬನ್ನಿ.
ಬರ್ತೀನಿ ನಡಿವ. ಇಲ್ಲ ನಿಮ್ಮ ಮತ್ತೆ.
ಅತ್ತೆ ಹೊಸ ತಡ್ನಿ ಕಾಳು ಅಲ್ಸ್ಕೊ ಬರ್ತೀನಿ ಅಂದ್ಬಿಟ್ಟು ಹೋಯ್ತು.
ಓ, ಚಿಲ್ಲಕ್ಕೆ?
ಹ್ಞೂ, ಚೆಲ್ಲಕ್ಕೂ ಬೇಕು, ಹಂಗೆ ಸಾರ್ಗೂ ಹೋಯ್ತಿತ್ತಿಲ್ಲ. ಅದಕ್ಕೆ ಒಂದೆರಡು ಸೇರಿನಷ್ಟ ಸಾರಿಗೆ ಮತ್ತೆ ಬಿತ್ತನದ ತಡ್ನಿ ಕಾಳು ಅಳಸ್ಕೊ ಬರ್ತೀನಿ ಅನ್ಕೊ ಹೋಯ್ತು.
ಸರಿ ಸರಿ, ಆಯಿತು. ಓಲಿ ಸುಮ್ಕಿರು. ಬರೀ ಚೆಲ್ ಬಿಡ್ಬೇಕು. ಹೋದ ವರ್ಷ ಆಡಿ ಚೋಡಿ ಹಿಡ್ಕೊಂಡು ಬೇಡ ಅನ್ಕೊಂಡು ಚೆಲ್ನಿಲ್ಲ ನೋಡಿ, ಕಾಳ ಅವ್ರ ಇರ್ತದ ತಗೊಳಂಗಾಯ್ತು.
ಅಯ್ಯೋ, ಏನು ಮಾಡೋಕ್ಕಾಗದು ಬಿಡಿ ಮಾವ. ಹೋದ ವರ್ಷ ಮಳೆನೂ ಊದಿತ್ತಿಲ್ವಲ್ಲ, ಚೆಲ್ಲಿದ್ರು ಸುಮ್ಮನೆ ದಂಡ ಆಗೋದು. ಚೆಲ್ದವ್ರಿಗೆಲ್ಲ ಕಾಳೆ ಆಗ್ನಿಲ್ವಲ್ಲ, ಸುಮ್ಮನೆ ಎಲ್ಲ ದಂಡ ಆದಂಗಾಯ್ತು.
ಏನವ್ವ, ನಾವು ಮಾಡೋ ಸೇವೆ ಮಾಡಬೇಕು. ಭೂಮಿ ತಾಯಿ ಸೇವೆ ಮಾಡಿದ್ರೆ ಕರ್ಮ ಬಂದದವ. ಕೊಡೋದು ಬಿಡೋದು ಆ ತಾಯಿ ಬಿಟ್ಟಿದ್ದು, ಮಾಡೋದು ಮಾಡ್ಬೇಕು ಕಣವ.
ಅದಕ್ಕೆ ಹೇಳ್ದೆ ಕಣ್ಮವ, ಈಗ ನೋಡಿ ಕಾಳು ಕೊಂಡಂಗಾಯ್ತು. ಹೋಸತಿ ಕಾಳು ಚೆಲ್ಬಿಟ್ಟಿದ್ರೆ ಈಗ ಸಾರು ಪಾರ್ಗ ಆಗವು. ಅದಕ್ಕೆ ಅವ್ರಿಗೂ ಹಂಗಂದೆ. ಆಮೇಲೆ ಅತ್ತೆನೂ ಹೇಳಿದ್ರು ಚೆಲ್ಲದಕ್ಕಲ್ಲ ಮಗ ಅಂತ. ಒಂದು ಒಂದು ಮನೆಗಾಲಿ ಬಿಡಿ ಮಾವ, ಮಾರಕ್ಕಾಗ್ದರ್ ಸಿಕ್ಕಿಲ್ಲ, ಸಾರ್ಗಾರು ಆಯ್ತವೆ ಅಲ್ವಾ? ಈಗ ಸಾರಿಗೆ ಕಾಳು ಕೊಂಡಕ್ಕದ ಏನು ಹೊಸಿ ರೈಟ. ಅದಕ್ಕೆ ಹೊಸಿ ಉಳ್ಳಿನೂ ಚೆಲ್ತೀನಿ, ಆಮೇಲೆ ತಡ್ನಿ ಎಲ್ಲನೂ ಚೆಲ್ಲದ ಅಂತ ಹೇಳ್ಬಿಟ್ಟು ಬಿತ್ತನಕ್ಕೇನು ಹುಳ್ಳಿ ಕಾಳವೆ, ತಡ್ನಿ ಕಾಳು ಕಿತ್ತೀವಲ್ಲ, ಅದಕ್ಕೆ ಅಲ್ಸ್ಕೊಬತ್ತೀನಿ ಅಂತ ಹೋಯ್ತು. ಬನ್ನಿ, ಊಟ ಮಾಡಿ ಬನ್ನಿ.
ಏನು ಮಾಡಿದ್ಯೇ?
ಇದ ನುಗ್ಗೆಕಾಯಿ ತಂದಿದ್ರಲ್ಲ, ನುಗ್ಗೆಕಾಯಿನ ಬೇಳೆಕಾಳು ಹಾಕ್ಬಿಟ್ಟು ಮಾಡಿ ನಿಮ್ಮ.
ಸರಿ ಸರಿ, ಆಯಿತು. ಗಾಳಿ ತಾಡವ, ಊಟ ಮಾಡೋಕ್ಕಾಯ್ತದೆ. ಓ, ನಿಮ್ಮ ಅವ್ವ ಬರ್ತದಲ್ಲ.
ಮಗ ಏನವ? ಓವ, ಈಗ ಬಂದೆ ಉಂಕನವ, ಈಗ ಬಂದೆ. ಚೆನ್ನಾಗಿದೀಯಾ?
ಓ ಬೀತೆಮ್ಮ, ಈಗ ಬಂದ್ರ? ಚೆನ್ನಾಗಿದ್ದೀರಾ?
ಅಯ್ಯೋ, ಏನ್ ಚಂದವಪ್ಪ ನಮ್ದು, ಏನ್ ಚಂದ ಅಂತ ಮಕ್ಕಳು ಹುಟ್ಟಿ ಹೊಟ್ಟೆಲಿ ಯಾವ ಚಂದ ಬೋಲಿಕೆ ನಡಿ. ಅಯ್ಯೋ, ಇಲ್ಲಾದ್ರೆ ಸುಮ್ಕಿರ್ನೆ ಮಗ.
ನಿಮ್ಮ ಮನೇಲಿ ಹೆಂಗಿದಾರು ಮಗ ಸೊಸೆ?
ಅಯ್ಯೋ, ಅವ್ರಿಗೇನಣ್ಣ, ಅವ್ರಿಗೇನು ನೋವ? ಚೆನ್ನಾಗವ್ರೆ. ಅವ್ರ ಬಾಯಲ್ಲಿ ಮುನ್ನಾಕ ಓಸಿ ಹೊಟ್ಟೆ ಉರ್ಸ್ತಲ್ಲ ಕಣ. ಮನೆ ಒಳಗೆ ನೆಮ್ಮದಿ ಕೊಡ್ತೇಲೋ, ಇರ ಕೊಡ್ತೇಲೋ. ಅವಳು ಯಾವಳನ್ನ ಗುರ್ಸಟ್ಟಿ ಕರ್ಕ ಬಂದ್ಬಿಟ್ಟು ಎರಡು ಮಕ್ಳಿರೋಳ್ನ ಏನ್ ಸೀಮ್ಗೆ ಕಟ್ಕೊಂಡಿನಿ ಅನ್ಕೊಂಡು ಓಸಿ ಆಡ್ತಿಲ್ಲ ಕಣ. ಮನೆ ಒಳಗೆ ನಿಮ್ದು ಏನನ್ನೇ ಕೊಡ್ತಾ ಇಲ್ಲ. ಕೂತ್ಕೊಳ್ಳಂಗಿಲ್ಲ, ನಿಂತ್ಕೊಳ್ಳಂಗಿಲ್ಲ, ಜಗಳಕ್ಕೆ ಮರೋ ಅಂತ ಜಗಳಕ್ಕೆ ಬರ್ತಾಳೆ. ಆ ಒಯ್ಕಳು ಮಕ್ಕಳ ನೋಡಿದ್ರೆ ನನಗೆ ಮೈ ಉರ್ದಿ ಬೆಂಕಿ ಆಯ್ತದೆ. ಅಲ್ಲ ಕಣ, ಇವಳಿಗೆ ಮಾನ ಮರೋದಿ ಬೇಡವಣ ಇವಳಿಗೆ. ಆ ಒಯ್ದಿನ ಜೊತೆ ಬಂದೊಳಗೆ ಎರಡು ಮಕ್ಳು ಕಟ್ಕೊಂಡು ಮಾನ ಮರೋದಿಲ್ವ ಹೇಳೋಣ. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಎಷ್ಟು ಬೇಜಾರಾಕಿಲ್ಲ, ಎಷ್ಟು ಪಾಪ ತಕ್ಕಿಲ್ಲ. ಆ ಸರಿ ಸಾಮಾನ್ರು ಮುಂದ್ಗಡೆ, ಆಡ್ಕೊಳ್ಳೋರ್ ಮುಂದ್ಗಡೆ ಹಿಂಗೆಲ್ಲ ಮಾನ ಮರೋದಿ ಕಳದ್ನಲ್ಲ ಇವನು. ಎರಡು ಮಕ್ಳಿರೋ ತಾಯ ಕಟ್ಕೊ ಬರ್ಬೋದಾಗಿತ್ತ ಇವನು, ಕಟ್ಕೋಬೇಕಣ.
ಅಯ್ಯೋ ಅವ್ವ, ನಾನು ಹೇಳ್ತೀನಿ ಕೇಳು, ಅವೆಲ್ಲ ಬುದ್ಧಿಗಳು ಚಂದಿಲ್ಲ ಕಣವ. ಒಂದು ಮನೆ ಹಾಳು ಮಾಡ್ಬಿಟ್ಟು ನಾವು ಉದ್ಧಾರ ಆಯ್ತೀವಿ ಅನ್ನೋದು ಎಲ್ಲಾರೇ ನೋಡ್ಬೋದಾಗಿತ್ತಪ್ಪ. ಅವ್ರು ಯಾಕೆ ಹೋಗಂಗೆ ಅಡ್ವರ್ಟ್ ಮಾಡ್ಕೊತು ನಿಮ್ಮ ಮಗ? ಎಲ್ಲಾರು ಈ ಕಡೆಗೆ ಒಂದು ಹೆಣ್ಣು ನೋಡೋಕ್ಕೆ ಏನು ಏನು ಚೆನ್ನಾಗಿತ್ತಿತ್ತಿಲ್ಲ ನೋಡಕ್ಕೆ ಗಂಡು? ಎಲ್ಲಾರೇ ನೋಡಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಹಿಂಗೆ ಆತ್ರಗೆಡ್ಬಿಟ್ಟು?
ದೊಡ್ಡ ನನ್ನ ಮಗ ಹೋಗಿ ಹೆಂಗ್ ಸಿಗಾಕೊಂಡ ಗೊತ್ತಾ? ಅಯ್ಯೋ, ಏನಾರು ಮಾಡ್ಕೊಳ್ಳಿ ಸುಮ್ಕಿರು. ಈಗ ಜವಾಬ್ದಾರಿ ಅಂತ ತಪ್ಪಾಯ್ತು. ಈಗ ನೀನ್ ತಂದು ಮಾಡ್ಬಿಟ್ಟು ಆಮೇಲೆ ಅವಳು ಒಂದಿಲ್ಲ ಅಂದಿದ್ರೆ ನೀನು ತಗೊಬಂದು ಮಾಡಿದೆ ಹಂಗೆ ಹಿಂಗೆ. ನಾನು ಈಗ ಅವ್ನು ಕರ್ಕೊಬಂದಂತಾನೆ ಅನ್ಬೋಸ್ಕೊಳ್ಳಿ ಬಿಡವ. ನೀನು ಯಾಕವ ತಲೆಗೆಡ್ಸ್ಕೊಂಡಿ? ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ, ಆಯ್ತಾ? ಇಕ್ಕುದ್ರೆ ಉಣ್ಕೊ, ಉಣ್ಕೊಂಡು ಕಾಲ ಕಳೆಯೋದ್ ಕಲಿ. ಇನ್ನೆಲ್ಲ ಯಾಕೆ ನಿನಗೆ? ನೀನು ಬಾಯಿ ಸುಮ್ಕಿರಕ್ಕಿಲ್ಲಕ ಸುಮ್ಕಿರು, ಏನೇನಾರು ಮಾತಾಡ್ತೀಯ. ನಾನು ಯಾಕೆ ಮಗ ಮಾತಾಡೋಣ? ನಾನು ಯಾಕೆ ಮಾತಾಡೋಣ ನಾನು ಹೇಳು? ನಾನು ಯಾಕೆ ಮಾತಾಡೋಣವ? ನಾನು ಮಾತು ಗೀತಾಡಕ್ಕೆ ಹೋಯ್ಕಿಲ್ಲ ಮಗ, ನೀನು ಏನಾರು ಅನ್ಕೋ. ನನಗೊಂದೊಂದ್ಸತಿ ಅಷ್ಟೇ ಕಿಚ್ಚತ್ಬಿಡ್ತದೆ, ಅಷ್ಟೇ ಕಿಚ್ಚತ್ಬಿಡ್ತದೆ ಕಣ್ಮಗ. ಅವು ಯಾವ ಥರ ಆಡ್ತವೆ ಗೊತ್ತಾ? ಅಪ್ಪ ಅಪ್ಪ ಅನ್ಕೊಂಡ್ ತಿರುಗ್ತವೆ ಇನ್ಗುಟ್ಲೆ.
ಆಯಿತು, ಹೋಗಿ ಮೊದಲು ಊಟ ಮಾಡೋಗಿ, ಆಮೇಲೆ ಅದೇನು ಕುತ್ಕೊಂಡು ಮಾತಾಡೋಕ್ಕಾಯ್ತದೆ.
ಏನು ಊಟ ಮಾಡೋದ ಏನು ಅಣ್ಣ, ಏನು ಮನೇಲಿ ನೆಮ್ಮದಿ ಕೊಡಕ್ಕಿಲ್ಲ ಕಣ. ಕಡ್ದೋಗು ಕಡ್ದೋಗು ಅನ್ಕೊಂಡು ಜಗಳಕ್ಕೆ ಬೀಳ್ತಾನೆ.
ಆಯಿತು ಇರಿ, ಹೊಸಿ ದಿವಸ ಹೊಸಿ ದಿವಸ ಇರಿ. ಏನಂತೆ ಈಗ ಬರ್ಬೇಡ್ದು ಹೋಗ್ಬೇಡ್ದು ನಂಗಿದ್ದದ? ಇರಿ ಇರಿ. ಮಗ ಹೋಗೋ, ಉನ್ ಗುಟ್ಟು ಕಿಟ್ಕಿ ಕೊಡು, ಬರ್ತೀನಿ.
ಮಾವ ಊಟ ಮಾಡ್ಕೊಂಡು ಹೋಗಿವ್ರಂತೆ ಇರಿ.
ಬೇಡಕತ್ತೆ, ಬರ್ತೀನಿ ತಾಡ್ಲ ಇರಿ. ಹೊಸಿ ಒಂದು ವಾರ ಹುಲ್ ಕಟ್ಕೊ ಬಂದ್ಬಿಡ್ತೀನಿ. ಬೇಕಾದ್ರೆ ಆಮೇಲೆ ಬೇಕಾದ್ರೆ ಬಂದು ಊಟ ಮಾಡ್ತೀನಂತೆ.
ಹ್ಞೂ ಸರಿ ಮಾವ ಆಯಿತು. ಏನೇ ತಿಂದು ತಿಂದು ತೊಳ್ನಂಗಾಗವನಲ್ಲ, ಪರವಾಗಿಲ್ಲಕ್ಕಂತ ಹಾಕು. ಏನು ಇಷ್ಟ್ರ ಮಟ್ಟಕ್ಕೂ ಮಾವಾಗಿ ಒಂದು ಕಡೆ ಈ ಪಾಟಿ ಮಾತಾಡ್ಸ್ಕೊಂಡಿದ್ಯಲ್ಲ, ಸರಿ ನೀನು ಚೆನ್ನಾಗಿ ಬುದ್ಧಿ ಕಲ್ತೀವಿ. ಅದೇ ಮೊದಲು ಮನೆಯಿಂದ ಹಚ್ ಕೊಡಿಸ್ತೀನಿ ಅನ್ಕೊ ಬಂದ್ಬಿಟ್ಟು ಈಗ ಚೆನ್ನಾಗಿ ಆಗಿದೆಯಲ್ಲ. ಬೇರೆ ಇರ್ತೀವಿ ಅಂದ್ರೆ ಬೇಡ ಅಂತಲಕ್ಕೆ ಇರೋರು. ನಾನು ಅದಕ್ಕೆ ತಾನೇ ನೀನು ಉಗ್ಯೋದು. ನೀನು ಬಂದಿದ್ದಿ ಮಗಳ ಮನೆ ಅಂತ ಆಸೆಯಿಂದ, ಬರಬೇಡ ಅಂತ ಅನ್ನಕ್ಕಾಕಿಲ್ಲ. ಏಕೆಂದರೆ ನಾನು ಎತ್ತಿದ್ದೆ, ಅವನು ಎತ್ತಿದ್ದಿ. ಇರು, ಇರಬೇಡ ಅಂತ ಹೇಳಕ್ಕಿಲ್ಲ. ಮತ್ತು ನಮ್ಮ ಮನೆ ಸುದ್ದಿಯೋ ನಮ್ಮ ಅತ್ತೆಯೋ ನಮ್ಮ ಮಾವನ ಸುದ್ದಿಗೋ ನೀನು ಹೋಗಂಗಿಲ್ಲ. ಬಂದಿದ್ದಿ, ಎಷ್ಟು ಇರಬೇಕು ಅಷ್ಟರಲ್ಲಿ ಇತ್ಕೊಂಡು ಉಣ್ಕೊ ತಿನ್ಕೊಂಡು, ತಿಂಗ್ಳಾದರೆ 2 ತಿಂಗಳೇ ಇರು, ಉಣ್ಕೊ ತಿನ್ಕೊಂಡು ಅಚ್ಚುಕಟ್ಟಾಗಿರು. ನಮ್ಮ ಮನೇಲಿ ನೀನು ಹಿಂಗೆಲ್ಲ ಮಾತಾಡ್ಬೇಡಕನವ. ಯಾಕೆ ಅವ್ರು ಕೂಡ ಚೆನ್ನಾಗಿಲ್ದ ಇನ್ಯಾರು ಕೂಡ ಚೆನ್ನಾಗಿರ್ಬೇಕಾಗಿತ್ತು? ಇನ್ನೊಂದು ಚೂರು ನಮ್ಮ ಅತ್ತೆ ಮಾವ ಏನಾರು ಒಪ್ಕೊಳ್ಳಿಲ್ಲ ಅಂದಿದ್ರೆ ನನ್ನ ನಾದ್ನಿ ನಾದ್ನಿ ಗಂಡ, ಆಮೇಲೆ ನಮ್ಮ ಅವ್ರ ಅವ್ವ ಅಪ್ಪ, ನಮ್ಮ ನಾದ್ನಿಯರ ಅತ್ತೆ ಮಾವ ಅವರೆಲ್ಲ ನಿಂತ್ಕೊಂಡು ಸರ್ವ್ ಮಾಡಲಿಲ್ಲ ಅಂದಿದ್ರೆ ಇನ್ನೊಂದು ವಾರ ಲೇಟ್ ಆಗಿದ್ರು ಹೆಂಗಾಗೋದು ಗೊತ್ತಾ ಪರಿಸ್ಥಿತಿ, ಯಾವ ಥರ ಆಗೋದು ಅಂತ. ಕಟ್ಕೊ ಬರೋನು ಇನ್ನೊಂದ ಕಟ್ಕೊ ಬಂದ್ಬಿಟ್ಟು ಆಮೇಲೆ ಬಾಯ್ ಬಡ್ಕೋಬೇಕಾಗಿರೋದು ಗೊತ್ತಾ? ಈಗ ಇಟ್ಟಿಲ್ದನೆ ಸಾಯ್ತಾ ಕೂತಿದ್ದೀ, ಅದ್ರ ಜೊತೆಗೆ ನಾನು ಸೇರ್ಕೋಬೇಕಾಗಿತ್ತು ನಿನ್ನ ಜೊತೆಗೆ, ಗೊತ್ತಾ? ಹಂಗ ಕುಂತ್ಕೊಳ್ಳೋದು. ಈಗ ಸುಮ್ಮನೆ ನೀನು ಏನು ಮಾತಾಡೋಕೆ ಹೋಗ್ಬೇಡ. ನೀನು ಸುಮ್ಮ ಬಾಯಿ ಮುಚ್ಕೊಂಡಿರೋದು ಕಲಿಯವ. ಅಯ್ಯೋ ಓಣಿ, ಏನಾರು ಮಾಡ್ಕೊ. ನಿನಗೆ ಬುದ್ಧಿ ಇಲ್ಲಕ್ ಬತ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಕತೆ. ಅಲ್ಲ, ಅವಳ ದಡ್ಡಿ ಹೆಂಗಾಡ್ತೀಯಲ್ಲ ನಿಮಗ ನೀನು? ಬುದ್ಧಿ ಇಲ್ವಾ ನಿನಗೆ? ಬುದ್ಧಿ ಇಲ್ವಾ ಹೇಳು? ಮಾಡಿರೋದನ್ನ ಮರ್ತೋಯ್ತಾ ನಿನ್ಗೆ? ಎಷ್ಟು ಸತಿ ಹೇಳ್ಬೇಕು? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ಹೇಳ್ತಾರದು ಅರ್ಥ ಆಯ್ಕಿಲ್ವಾ? ನಗ್ ನಗಿತ ಇರೋದಿದ್ರೆ ಇರು, ಅವ್ರ ಕುಟ್ಟೆ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು. ಹಂಗೆ ಹಿಂಗೆ ಅನ್ನೋದಿದ್ರೆ ಈಗಲೇ ಹೊಂಟೋಗು ನೀನು. ಅಯ್ಯೋ ನಮ್ಗೆ ಯಾಕೆ ಹಾಕವ? ಅಲ್ಲ, ಅಲ್ಲಿ ನೋಡು ನಿನ್ನ ತಮ್ಮ ಹೋಗು ಹೋಗು ಅಂತಾನೆ, ಇಲ್ಲಿ ನೋಡು ನೀನು ಹೋಗುವಂತೀಯೇ. ಯಾಕೆ ಏನಾರು ಮಾಡ್ಕೊ ಸತ್ತೋಗ್ಬಿಡ್ಲಿ ಅನ್ಬಿಟ್ಟು ಅಂತಿದ್ದೀನಿ ನೀನು? ಕಷ್ಟ ಸುಖಕ್ಕೆ ಆಗೋರಲ್ಲ ಕಂದ್ಬಿಡು ನೀವು. ಅಲ್ಲ, ಅವ್ನು ನೋಡಿದ್ರೆ ನಿನ್ನ ನಾನು ಒಬ್ಬನೇ ಎತ್ತಿದೀಯ, ನಿನ್ನ ಮಗಳನ್ನೇ ಎತ್ತಿಲ್ವಾ? ಹೋಗು ಹೋಗು ಅಂತ ಹಿಂಸೆ ಮಾಡ್ತಾನೆ. ಎತ್ತಾಗಿಂತ ಹೋಗಿ ಸಾಯನೆ. ಇಲ್ಲಿ ಬಂದ್ರೆ ನಿನ್ಗಾಯ್ಕಿಲ್ಲ, ಅಲ್ಲೋದ್ರೆ ಅವ್ನ್ಗಾಯ್ಕಿಲ್ಲ. ಏನಾರು ಮಾಡ್ಕೊ ಸಾಯ್ಲಿ ಅಂತ ಅಂತಿದ್ಯಾ? ಅವ ನೀನು ಇರ್ಬೇಡ ಅಂತ ಯಾರು ಹೇಳ್ತಾ ಇದಾರು? ತಿರ್ಗ ತಿರ್ಗ ಅದನ್ನೇ ಮಾತಾಡ್ತೀಯಲ್ಲ ನೀನು. ಇರವ, ಆದರೆ ನೀನು ಹೆಂಗಿರ್ಬೇಕು ಹಂಗಿರು. ನಿನ್ದು ಎಷ್ಟು ಕೆಲಸ ಅಷ್ಟು ನೋಡ್ಕೊ, ಬೇರೆದ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ, ಆಯ್ತು ಹಾಕವ, ಆಯ್ತು ಹಾಕು. ಯಾವ ಮಾತು ಬೇಡ, ಕತ್ತು ಬೇಡ. ಅಲ್ಲ ನೋಡಿ ಹೆಂಗೆ ಮಾತಾಡ್ತೀಯ ನೀನು ಅಂತ, ಎಷ್ಟು ಮಟ್ಟ ಮಾತಾಡ್ತೀಯ ಅನ್ಬಿಟ್ಟು ನೋಡವ. ಏನಾರು ಮಾಡ್ಕೊಳ್ಳಿ, ನನಗೇನು? ನಿಮ್ಮ ಒಳ್ಳೇದು ಕೇಳಕ್ ಬಂದ್ರೆ ಹೆಂಗಾಡ್ತೀಯ ನೋಡು. ಆಡ್ತಾರೆ ಕತ್ ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಏನು ಆಡಾರು? ಒಳ್ಳೇದು ಬೇಡ, ಏನು ಬೇಡ, ನಡಿ ಊಟ ಮಾಡಿ ನಡಿ. ಬಂದರು ಅತ್ತೆ ಮಾವನ್ ಕೂಡ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿರವ. ಪಾಪ ಎಷ್ಟೊಂದು ಒಳ್ಳೆಯವರು ಗೊತ್ತಾ? ನಾನೇ ಅವ್ರನ್ನ ಅರ್ಥ ಮಾಡ್ಕೊಳ್ದೆ ನೀನು ಮಾತು ಕಟ್ಕೊಂಡು ಕಟ್ಕೊಂಡು ನನ್ನ ಸಂಸಾರ ಹಾಳು ಮಾಡ್ಕೊಂಡಿದ್ದೆ. ಇವತ್ತು ಹೆಂಗೋ ನೆಮ್ಮದಿಯಾಗಿವ್ನಿ ನಾನು. ನನ್ನ ಸಂಸಾರದಲ್ಲಿ ಇವ ಉಳಿ ಹಿಂಡ ಕೆಲಸ ಮಾಡಬೇಡ. ಆ ವರ್ಷ ಅಲ್ದ ಬೇಕಾದ್ರೆ 2 ವರ್ಷನೇ ಇರು. ಏನು ನಮ್ಮ ಅತ್ತೆ ಮಾವೇನು ಹೋಗಿ ಕಳ್ಸಿ ಮಗು ನನ್ನರಲ್ಲ.
ಮಾತ್ರ ನೆಮ್ಮದಿಯಾಗಿ ನಗ್ನಾಗಿತ್ತ ಆಗಿರೋದು ಕುಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಇರೋದು ಕರಿ ನೀನು ಅಷ್ಟೇ ನಾವು ಹೇಳೋದು. ಇದ್ರ ಮೇಲೆ ನಾನು ಇನ್ನೇನು ಹೇಳಕ್ಕಿಲ್ಲ ನಿನಗೆ. ನಮ್ಗೆ ಯಾಕನೇ ಏನಾರು ಮಾಡ್ಕೊಳ್ಳಿ, ಯಾಕೆ ನಮ್ಗೇನು ಏನಾರು ಮಾಡ್ಕೊಳ್ಳಿ, ನನಗೇನು ಹೊಸ ದಿವಸ ಇದ್ಬಿಟ್ಟು ಹೋಯ್ತೀನಿ ಕಣ್ಮಗ ಲಾಯ್ಕಿಲ್ಲ ಕಣೆ, ಭಾಳ ಹಿಂಸೆ ಆಯ್ತದ ನನಗೆ. ಏನೋ ಅವಳು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ, ಅವನು ಹಂಗೆ ಮಾತಾಡ್ತಾನೆ. ನನಗೆ ಮನೇಲಿ ಒಂಥರ ತಲೆ ಕೆಟ್ಟೋಗಿ ಚಿಟ್ರಿ ಹಿಡ್ದಂಗೆ ಆಗ್ಬಿಟ್ಟದೆ ಕಣ್ಮಗ. ಅದಕ್ಕೆ ಒಂದು 4 ದಿವಸ ಇರೋದಂತ ಬಂದಿನಿವ. ನನಗೆ ಯಾಕೆ ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನನಗೇನು ಇರ್ತೀನಿ ಅಚ್ಚುಕಟ್ಟಾಗಿ. ನಿಂದ ಅಮ್ಮ ಕಣ್ಣೆ ನಿನ್ನ ಕಾಲ್ಗಾರ ಬೀಳ್ತೀನಿ. ನನ್ನ ಹೋಗು ಹೋಗು ಅಂತ ಅನ್ಬೇಡ ನೀನು, ನಾನು ಇಲ್ಲೇ ಇರಬೇಕು ಅನ್ಕಂತೆ ಬಂದಿರೋದು. ಅವ ಇರು, ನಿನ್ನ ಯಾರು ಹೋಗು ಹೋಗು ಅಂತ ಇದ್ದರು. ಹೊಸಿ ನಗ್ ನಗಿತ ಚೆನ್ನಾಗಿರು ಅಂತ ಹೇಳ್ತಾ ಇರೋದು ಅಷ್ಟೇ, ಇನ್ನೇನು ಹೇಳ್ತಾ ಇದ್ದಾನೆ ನಾನು. ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಸರಿ ಬಿಡ್ನೆ, ಆಯ್ತು ಆಯ್ತು ಬಿಡು, ತಲೆಗೆಡ್ಸ್ಕೊಳಕ್ಕಿಲ್ಲ. ನನಗೇನಂತ ಏನಾರು ಮಾಡ್ಕೊಳ್ಳಿ, ನಿಮ್ಮ ಸುದ್ದಿ ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನನಗೇನು. ಹ್ಞೂ ಸರಿ, ಹೊಟ್ಟೆ ಹಸಿತದೆ, ಇಕ್ಕಬ್ರಾಗ ಊಟನೇ ಮಾಡಿಲ್ಲ. ತೊಳಗಾಲ್ ಮುಟ್ಟೆ ಒಂಚೂರು ಸಾರು ಯಾವಾಗ ಮಾಡಕ್ಕಿಲ್ಲ, ಆವತ್ತಿಂದ ಊಟನೇ ಮಾಡಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.